ಗೊತ್ತು?
Government officer.
ಯಾವ್ದು ಹೇಳಿ?
ಬರ್ತಾರ.
ಪ್ರೋಟೋಕಾಲ್.
ಯಾವ್ದು ಹೇಳಿ?
ಉಂಡಿಸ್ತು ಬಿಡೋಣ, ತಲೆ ಕೆಡಿಸ್ಕೊಬೇಡಿ.
ಯಾರನ್ನ?
ಇಲ್ಲ ಇಲ್ಲ.
ಯಾರನ್ನ?
ನೀವೆಲ್ಲಕ್ಕೂ ಕೇಳಬೇಕು, ನಾವು ಖಾಲಿ ಮಾಡ್ತೀವಿ. ನೆಕ್ಸ್ಟ್ ಎಲ್ಲ ಆ, ಮಾಜಿ ಎಂ ಪಿ ಕುತ್ಕೊಳ್ತಾರೆ, ಅದಕ್ಕೂ ಕೇಳಬೇಕು. That's all. ಅರ್ಥ ಆಯ್ತಾ?
ಓಕೆ.
ಇಲ್ಲ ಬಿಡ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು. ನೆಕ್ಸ್ಟ್ ಯಾವಾಗಾದ್ರೂ ಕ್ವಶನ್ ಮಾಡ್ಬೇಕು ಇವ್ರೆ ನೀವು.
ಸರ್, ಅದ ನೀವು ಬನ್ನಿಲ್ಲಿ.
ಅಲ್ಲ, ಕ್ವಶನ್ ಮಾಡ್ಬೇಕು ನೀವು. ನಾನು ಎಂ ಪಿ ನೋಡಿದ್ದೀನಿ, ಎಂ ಪಿ ಅವ್ರಿಗೆ ಏನು ಅಲ್ಲ, ಇವ್ರು ವೇದಿಕೆ ಕೂತಿದ್ದಾರೆ, ನೋಡಿದ್ದೀನಿ ನಾನು.
ಅಲ್ಲೇ.
ಅದೇನಂದ್ರೆ ಈಗಲೂ ಮಾಜಿಯವರು ಎಲ್ಲ
ಎಲ್ಲ ಕಡೆ ಕೂತ್ಕೊಳ್ದವ್ರೆ, ಇದೇ ಕ್ವಶನ್ ಮಾಡ್ಬೇಕು ನೀವು.
ಅಲ್ಲ, ಇರ್ಲಿ ಬಿಡಿ ಅದು.
ಎಂ ಎಲ್ ಎ ಎಂ ಎಲ್ ಎಗಳು ಮುಂದೆ
ನಾನೇ ಕೂತ್ಕೊಳ್ಳಲ್ಲ, ನನ್ನ ಅಂಬು ಇಲ್ಲ, ಅರ್ಥ ಆಯ್ತಾ?
ಅಲ್ಲ, ಸತ್ಯ ಬಿಡಿ, ಎಂ ಎಲ್ ಎ ಸತ್ಯ ಎಂ ಎಲ್ ಎ.
ಬನ್ನಿ, ಕೂತ್ಕೊಳ್ಳಿಮ್ಮ. ಓಕೆ.
ಗೊತ್ತು?
Government officer.
ಯಾವ್ದು ಹೇಳಿ?
ಬರ್ತಾರ.
ಪ್ರೋಟೋಕಾಲ್.
ಯಾವ್ದು ಹೇಳಿ?
ಉಂಡಿಸ್ತು ಬಿಡೋಣ, ತಲೆ ಕೆಡಿಸ್ಕೊಬೇಡಿ.
ಯಾರನ್ನ?
ಇಲ್ಲ ಇಲ್ಲ.
ಯಾರನ್ನ?
ನೀವೆಲ್ಲಕ್ಕೂ ಕೇಳಬೇಕು, ನಾವು ಖಾಲಿ ಮಾಡ್ತೀವಿ. ನೆಕ್ಸ್ಟ್ ಎಲ್ಲ ಆ, ಮಾಜಿ ಎಂ ಪಿ ಕುತ್ಕೊಳ್ತಾರೆ, ಅದಕ್ಕೂ ಕೇಳಬೇಕು. That's all. ಅರ್ಥ ಆಯ್ತಾ?
ಓಕೆ.
ಇಲ್ಲ ಬಿಡ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು. ನೆಕ್ಸ್ಟ್ ಯಾವಾಗಾದ್ರೂ ಕ್ವಶನ್ ಮಾಡ್ಬೇಕು ಇವ್ರೆ ನೀವು.
ಸರ್, ಅದ ನೀವು ಬನ್ನಿಲ್ಲಿ.
ಅಲ್ಲ, ಕ್ವಶನ್ ಮಾಡ್ಬೇಕು ನೀವು. ನಾನು ಎಂ ಪಿ ನೋಡಿದ್ದೀನಿ, ಎಂ ಪಿ ಅವ್ರಿಗೆ ಏನು ಅಲ್ಲ, ಇವ್ರು ವೇದಿಕೆ ಕೂತಿದ್ದಾರೆ, ನೋಡಿದ್ದೀನಿ ನಾನು.
ಅಲ್ಲೇ.
ಅದೇನಂದ್ರೆ ಈಗಲೂ ಮಾಜಿಯವರು ಎಲ್ಲ
ಎಲ್ಲ ಕಡೆ ಕುತ್ಕೊಳ್ದವ್ರೆ, ಇದೇ ಕ್ವಶನ್ ಮಾಡ್ಬೇಕು ನೀವು.
ಅಲ್ಲ, ಇರ್ಲಿ ಬಿಡಿ ಅದು.
ಎಂ ಎಲ್ ಎ ಎಂ ಎಲ್ ಎಗಳು ಮುಂದೆ
ನಾನೇ ಕುತ್ಕೊಳ್ಳಲ್ಲ, ನನ್ನ ಅಂಬು ಇಲ್ಲ, ಅರ್ಥ ಆಯ್ತಾ?
ಅಲ್ಲ, ಸತ್ಯ ಬಿಡಿ, ಎಂ ಎಲ್ ಎ ಸತ್ಯ ಎಂ ಎಲ್ ಎ.
ಬನ್ನಿ, ಕೂತ್ಕೊಳ್ಳಿಮ್ಮ. ಓಕೆ.
ಗೊತ್ತು?
Government officer.
ಯಾವ್ದು ಹೇಳಿ?
ಬರ್ತಾರ.
ಪ್ರೋಟೋಕಾಲ್.
ಯಾವ್ದು ಹೇಳಿ?
ಉಂಡಿಸ್ತು ಬಿಡೋಣ, ತಲೆ ಕೆಡಿಸ್ಕೊಬೇಡಿ.
ಯಾರನ್ನ?
ಇಲ್ಲ ಇಲ್ಲ.
ಯಾರನ್ನ?
ನೀವೆಲ್ಲಕ್ಕೂ ಕೇಳಬೇಕು, ನಾವು ಖಾಲಿ ಮಾಡ್ತೀವಿ. ನೆಕ್ಸ್ಟ್ ಎಲ್ಲ ಆ, ಮಾಜಿ ಎಂ ಪಿ ಕುತ್ಕೊಳ್ತಾರೆ, ಅದಕ್ಕೂ ಕೇಳಬೇಕು. That's all. ಅರ್ಥ ಆಯ್ತಾ?
ಓಕೆ.
ಇಲ್ಲ ಬಿಡ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು. ನೆಕ್ಸ್ಟ್ ಯಾವಾಗಾದ್ರೂ ಕ್ವಶನ್ ಮಾಡ್ಬೇಕು ಇವ್ರೆ ನೀವು.
ಸರ್, ಅದ ನೀವು ಬನ್ನಿಲ್ಲಿ.
ಅಲ್ಲ, ಕ್ವಶನ್ ಮಾಡ್ಬೇಕು ನೀವು. ನಾನು ಎಂ ಪಿ ನೋಡಿದ್ದೀನಿ, ಎಂ ಪಿ ಅವ್ರಿಗೆ ಏನು ಅಲ್ಲ, ಇವ್ರು ವೇದಿಕೆ ಕೂತಿದ್ದಾರೆ, ನೋಡಿದ್ದೀನಿ ನಾನು.
ಅಲ್ಲೇ.
ಅದೇನಂದ್ರೆ ಈಗಲೂ ಮಾಜಿಯವರು ಎಲ್ಲ
ಎಲ್ಲ ಕಡೆ ಕುತ್ಕೊಳ್ದವ್ರೆ, ಇದೇ ಕ್ವಶನ್ ಮಾಡ್ಬೇಕು ನೀವು.
ಅಲ್ಲ, ಇರ್ಲಿ ಬಿಡಿ ಅದು.
ಎಂ ಎಲ್ ಎ ಎಂ ಎಲ್ ಎಗಳು ಮುಂದೆ
ನಾನೇ ಕುತ್ಕೊಳ್ಳಲ್ಲ, ನನ್ನ ಅಂಬು ಇಲ್ಲ, ಅರ್ಥ ಆಯ್ತಾ?
ಅಲ್ಲ, ಸತ್ಯ ಬಿಡಿ, ಎಂ ಎಲ್ ಎ ಸತ್ಯ ಎಂ ಎಲ್ ಎ.
ಬನ್ನಿ ಕೂತ್ಕೊಳ್ಳಿ ಅಮ್ಮ. ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.